ನೀವು ಸರಿಯಾದ ಮಾರ್ಗದಲ್ಲಿ ಸಾಗಿದರೆ ಜೀವನವು ನಿಮಗೆ ಅರ್ಹವಾದ ಎಲ್ಲವನ್ನೂ ನೀಡುತ್ತದೆ. ನೀವು ಏನು ಮಾಡುತ್ತಿದ್ದೀರಿ ಮತ್ತು ಅದು ನಿಮ್ಮನ್ನು ಎಲ್ಲಿಗೆ ಕರೆದೊಯ್ಯುತ್ತದೆ ಎಂದು ನಿಮಗೆ ತಿಳಿದಿದ್ದರೆ ಜೀವನವು ಆಸಕ್ತಿದಾಯಕವಾಗಿರುತ್ತದೆ. ಮಾನವರಂತೆ ಜೀವನವನ್ನು ನಡೆಸಲು ಅವಕಾಶ ನೀಡಿದ್ದಕ್ಕಾಗಿ ನಾವು ತುಂಬಾ ಕೃತಜ್ಞರಾಗಿರಬೇಕು. ಜನರು ನಿಮ್ಮ ಬಗ್ಗೆ ಬಹಳಷ್ಟು ಸಂಗತಿಗಳನ್ನು ನಿರಾಕರಿಸುತ್ತಾರೆ. ನಿಮಗೆ ಯಾವುದು ಒಳ್ಳೆಯದು ಮತ್ತು ಯಾವುದು ಅಲ್ಲ ಎಂಬುದನ್ನು ನಿರ್ಧರಿಸುವ ಜವಾಬ್ದಾರಿ ನಿಮ್ಮ ಮೇಲಿದೆ. ಜೀವನದ ಬಗ್ಗೆ ನಿಮಗೆ ಈಗ ತಿಳಿದಿರುವುದು ಜೀವನ ನಿಜವಾಗಿರುವುದರ ಸಾವಿರದ ಒಂದು ಭಾಗವೂ ಅಲ್ಲ. ಜೀವನದಲ್ಲಿ ಪವಾಡಗಳು ಸಂಭವಿಸುತ್ತವೆ, ಆದರೆ ಸರಿಯಾದ ಸಮಯ ಬರುವವರೆಗೆ ನೀವು ಕಾಯಬೇಕು. ಜೀವನವು ತುಂಬಾ ಸೂಕ್ಷ್ಮವಾಗಿದೆ, ಆದರೆ ನೀವು ಅದನ್ನು ಒಮ್ಮೆ ಮಾತ್ರ ಬದುಕಲು ಅವಕಾಶ, ಆದ್ದರಿಂದ ಸರಿಯಾದ ಆಯ್ಕೆಗಳನ್ನು ಮಾಡಿ. ನಿಮ್ಮ ಸ್ನೇಹಿತರು ಕುಟುಂಬದ ಹಾಗೆ ಮತ್ತು ಎಂದೆಂದಿಗೂ ಹತ್ತಿರವಿರುವ ನಿಮ್ಮ ಕುಟುಂಬದ ಜೀವನ ಸ್ವರ್ಗ. ಜೀವನದಲ್ಲಿ ನೀವು ಮಾಡಿದ ತಪ್ಪುಗಳನ್ನು ದಾಟಿ ಮತ್ತೊಮ್ಮೆ ಬಲವಾಗಿ ನಿಲ್ಲಲು ಅದರಿಂದ ಚೇತರಿಸಿಕೊಳ್ಳಿ. ನಿಮಗೆ ಬೇಕಾದ ಎಲ್ಲಾ ಯಶಸ್ಸನ್ನು ಸಾಧಿಸಲು ನಿಮ್ಮ ಜೀವನ, ನಿಮ್ಮ ಸಮಯ ಮತ್ತು ನಿಮ್ಮ ಶಕ್ತಿಯನ್ನು ಬಳಸಿಕೊಳ್ಳಿ. ಪ್ರಯತ್ನಿಸುವಾಗ ಮತ್ತು ಅದಕ್ಕೆ ಅವಕಾಶ ನೀಡಿದಾಗ ನೀವು ಏನನ್ನೂ ಕಳೆದುಕೊಳ್ಳುವುದಿಲ್ಲ. ಅದು ನಿಮಗೆ ಯಾವುದೇ ಒಳಿತನ್ನು ಮಾಡದೇ ಇದ್ದರೆ ಅದರಿಂದ ಕಲಿತುಕೊಳ್ಳಿರಿ. ಜೀವನವು ಅಸಂಖ್ಯಾತ ಭಾವನೆಗಳ ಮಿಶ್ರಣವನ್ನು ಹೊಂದಿದೆ, ಸಂತೋಷ ಮತ್ತು ದುಃಖ ಎರಡೂ, ಆದರೆ ಸಂತೋಷವು ಯಾವಾಗಲೂ ದುಃಖವನ್ನು ನಿವಾರಿಸುತ್ತದೆ. ಜೀವನವು ಉತ್ತಮವಾಗಿದ್ದ ಸಮಯವನ್ನು ನೀವು ನೆನಪಿಸಿಕೊಳ್ಳುತ್ತೀರಿ, ಆದರೆ ನೀವು ಸಮಯ ಮತ್ತು ಪ್ರೀತಿಯನ್ನು ನೀಡದಿದ್ದರೆ ಅದನ್ನು ಉತ್ತಮಗೊಳಿಸಬಹುದಾಗಿತ್ತು, ಈಗ ಅದು ಬರೀ ವಿಷಾದ ಮತ್ತು ಪಶ್ಚಾತ್ತಾಪ. ಕೆಲವು ಜನರು ನಿಮ್ಮನ್ನು ಪೂರ್ಣಗೊಳಿಸುತ್ತಾರೆ, ಅವರನ್ನು ಹಿಡಿದುಕೊಳ್ಳಿ. ನಿಮ್ಮ ಜೀವನದಲ್ಲಿ ನಿಮಗೆ ಅವರ ಅಗತ್ಯವಿರುತ್ತದೆ ಮತ್ತು ಪ್ರತಿಯಾಗಿ ಅವರಿಂದ ನಿಮ್ಮ ಅಗತ್ಯವಿರುತ್ತದೆ. ನೀವು ಸ್ವಲ್ಪ ಸಮಯದವರೆಗೆ ನಿಂತು ನಿಮ್ಮ ಹಿಂದಿನ ನೆನಪುಗಳನ್ನು ತಿರುಗಿ ನೋಡಿದರೆ ನೀವು ಎಲ್ಲಿ ತಪ್ಪು ಮಾಡಿದ್ದೀರೆಂದು ತಿಳಿಯುತ್ತದೆ ಮತ್ತು ಮುಂದೆ ಬರುವ ಸಮಯದಲ್ಲಿ ಬುದ್ಧಿವಂತರಾಗುತ್ತೀರಿ. ಒಬ್ಬರು ಪರಿಪೂರ್ಣರಾಗಲು ಯಾವುದೇ ಮಾರ್ಗವಿಲ್ಲ. ಜೀವನವು ಪ್ರತಿಯೊಬ್ಬರನ್ನೂ ವಿಭಿನ್ನವಾಗಿ ಪರಿಗಣಿಸುತ್ತದೆ, ಅದನ್ನು ಕರಗತ ಮಾಡಿಕೊಳ್ಳುವ ಸರದಿ ನಿಮ್ಮದು. ಕೆಲವೊಮ್ಮೆ ಜೀವನವು ಅನ್ಯಾಯವೆಂದು ಅನಿಸುತ್ತದಲ್ಲವೇ? ಉತ್ತಮವಾಗಿ ಕೆಲಸ ಮಾಡುವವರು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ, ಆದರೆ ನಿಜವಾಗಿ ಅಗತ್ಯವಿರುವವರಿಗೆ ಅವಕಾಶ ನೀಡಲಾಗುವುದಿಲ್ಲ. ನಿಮ್ಮ ಆಸರೆಯಲ್ಲಿ ನೀವು ಇರಿ, ಏಕೆಂದರೆ ಬೇರೆ ಯಾರೂ ಆಗುವುದಿಲ್ಲ. ಜೀವನವು ಪ್ರತಿಯೊಬ್ಬರನ್ನು ತಮ್ಮದೇ ಆದ ಸನ್ನಿವೇಶಗಳಲ್ಲಿ ನಿರತರಾಗಿರಿಸುತ್ತದೆ.
ನಿಮಗಾಗಿ ನೀವು ಬದುಕಿ, ನಿಮಗಾಗಿ ಕೆಲಸ ಮಾಡಿ, ಆದರೆ ಪ್ರಪಂಚಕ್ಕಾಗಿ ಪ್ರಾರ್ಥಿಸಿ. ನಿಮ್ಮ ಜೀವನದಲ್ಲಿ ಎಲ್ಲವೂ ಹೇಗೆ ಬದಲಾಗಿ ನೀವು ಇಲ್ಲಿಯವರೆಗೆ ಹೇಗೆ ಬಂದಿರಿ ಎಂದು ನೀವು ಎಂದಾದರೂ ಯೋಚಿಸುತ್ತೀರಾ?